ನಗರದ ರೋಟರಿ ಸಭಾಂಗಣದಲ್ಲಿ ಭಾರತೀಯ ಬಾಹ್ಯಾಕಾಶ ಕೇಂದ್ರ, ಟೌನ್ ಮಹಿಳಾ ಸಮಾಜ ಸಮೂಹ ಶಿಕ್ಷಣ ಸಂಸ್ಥೆ, ತಕ್ಷ್ ಅಕಾಡೆಮಿ, ರೋಟರಿ ಸಂಸ್ಥೆ ಸಹಯೋಗದಲ್ಲಿ ಆಯೋಜಿಸಿದ್ದ ವಿಶ್ವ ಬಾಹ್ಯಾಕಾಶ ಸಪ್ತಾಹ ಕಾರ್ಯಕ್ರಮವನ್ನು ರಾಜ್ಯ ಪರಿಸರ ಮೌಲ್ಯಮಾಪನ ಪ್ರಾಧಿಕಾರದ ಅಧ್ಯಕ್ಷ ಎ ಎನ್ ಮಹೇಶ್ ಅವರು ಉದ್ಘಾಟಿಸಿದರು.
ಇರಿ ಅಣ್ಣ, ಒಂದು ತಗೊಂಡು ಹೋಗ್ತೀನಿ ತಡ್ರಿ.
ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಒಂದು ತೆಗಿಲಿಲ್ಲ ಅಂತಾರೆ. ಆಮೇಲೆ ಐವತ್ತು ತೆಗ್ದಿಯಾ, ಒಂದು ತೆಗ್ದಿಲ್ಲ.
ಟಿಎಂಎಸ್ ಅಧ್ಯಕ್ಷರಾದ ನೇತ್ರ ವೆಂಕಟೇಶ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಯುವಜನತೆ ವಿಜ್ಞಾನ ಕ್ಷೇತ್ರಕ್ಕೆ ಒತ್ತು ನೀಡುತ್ತಿಲ್ಲ. ವೈಯಕ್ತಿಕ ಕುಟುಂಬದ ಆಲೋಚನೆಯಲ್ಲಿ ವೇತನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇಸ್ರೋ ಸಂಸ್ಥೆ ವಿಜ್ಞಾನದ ಸಮಗ್ರ ಮಾಹಿತಿಗಳನ್ನು ಪರಿಚಯಿಸಲು ಸಪ್ತಾಹ ಆಚರಿಸಿ ಬಾಹ್ಯಾಕಾಶದ ಹಿನ್ನೆಲೆ ತಿಳಿಯಪಡಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಹೇಳಿದರು.
ನಮ್ಮ ಟೌನ್ ಮಹಿಳಾ ಸಮಾಜ ಹಾಗೂ ತಕ್ಷ ಅಕಾಡೆಮಿ, ರೋಟ್ರಿ ಹಿನ್ನ ರೋಟ್ರಿ ಸಂಸ್ಥೆ ಮತ್ತು ಇನ್ನರ್ ವೀಲ್ ಸಂಸ್ಥೆಯ ಸಹಯೋಗದೊಂದಿಗೆ ನಮ್ಮ ಶಾಲೆಯ ಮಕ್ಕಳಿಗೆ ಹಾಗೂ ಚಿಕ್ಕಮಗಳೂರಿನ ಎಲ್ಲ ಶಾಲೆಯ ಮಕ್ಕಳಿಗೆ ಇಸ್ರೋದವರು ಬಂದು ಇವತ್ತು ಎಲ್ಲ ಮಾಡೆಲ್ಸ್ನ ಎಕ್ಸ್ಪ್ಲೈನ್ ಮಾಡಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮನ ನಮ್ಮ ಸಂಸ್ಥೆ ಮುಖಾಂತರ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ಗ್ರಾಮಾಂತರ ಮಕ್ಕಳಿಗೂ ಕೂಡ ಈ ಥರದ ಒಂದು ಕಾರ್ಯಕ್ರಮನ ಇಸ್ರೋದವರು ಆಯೋಜಿಸಿದಲ್ಲಿ ಆಗಿದ್ದಲ್ಲಿ ನಾವು ಕೂಡ ನಮ್ಮ ಸಂಸ್ಥೆಯ ಜೊತೆಗೂಡಿ ಇಸ್ರೋದವ್ರ ಜೊತೆ ಇನ್ನೂ ಹೆಚ್ಚು ಹೆಚ್ಚು ವಿಜ್ಞಾನಿಗಳನ್ನು ಈ ದೇಶಕ್ಕೆ ಕೊಡುಗೆಯಾಗಿ ನೀಡೋಂಥ ಒಂದು ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕೈ ಜೋಡಿಸ್ತೆ ಜೋಡಿಸೋ ಒಂದು ನಿಟ್ಟಿನಲ್ಲಿ ನಾವು ಪ್ರಯತ್ನನ ಪಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ವಿಜ್ಞಾನಿ ಸೌಭಾಗ್ಯ ಅವರು ಮಾತನಾಡಿ, ಮಾನವ ಸ್ಥಿತಿಯ ಸುಧಾರಣೆಗೆ ಬಾಹ್ಯಾಕಾಶ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕೊಡುಗೆಗಳನ್ನು ಆಚರಿಸಲು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಶ್ವ ಬಾಹ್ಯಾಕಾಶ ದಿನ ಸ್ಥಾಪಿಸಿ ವಿಶ್ವದ ಅತಿದೊಡ್ಡ ಬಾಹ್ಯಾಕಾಶ ಕಾರ್ಯಕ್ರಮ ರೂಪುಗೊಂಡಿತು ಎಂದು ಹೇಳಿದರು.
ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ಕೊಟ್ಟರು. ಅಲ್ಲಿ ಸುಮಾರು ಅವರು ಹದಿನೆಂಟು ದಿನಗಳ ಕಾಲ ಇದ್ದರು. ಅರವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನ ಮಾಡಿದ್ದಾರೆ. ಅದು ಮುಖ್ಯ ಉದ್ದೇಶ ನಮಗೆ ಅಲ್ಲಿ ಹೋಗಿ ನಾವು ಕೂಡ ಈಗ ಇಸ್ರೋ ಕೂಡ ಗಗನಯಾನ ಮತ್ತೆ ಬಾಹ್ಯಾಕಾಶ ನಿಲ್ದಾಣ ಯೋಜನೆಗಳನ್ನ ಮಾಡ್ತಾ ಇದೆ. ನಮಗೂ ಕೂಡ ಅವರ ಅನುಭವ ನಮಗೆ ಮಾಹಿತಿಯನ್ನ ಕೊಡುತ್ತೆ, ಹೇಗೆ ನಾವು ರೂಪಿಸಬೇಕು ಮುಂದೆ. ಅವರು ಮೊದಲ ಭಾರತೀಯ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಭೇಟಿ ಕೊಟ್ಟಂತ ಮೊದಲ ಆ, ಭಾರತೀಯರಾಗಿದ್ದಾರೆ.
ವಿಜ್ಞಾನ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುವ ವಿಜ್ಞಾನಿಗಳಿಗೆ ಸಮಾಜದಲ್ಲಿ ಬಹಳಷ್ಟು ಗೌರವವಿದೆ. ಕೆಲವರು ಸಂಪೂರ್ಣ ಜೀವನವನ್ನ ಬಾಹ್ಯಾಕಾಶದ ಸೇವೆಗೆ ಮೀಸಲಿಟ್ಟು ರಾಷ್ಟ್ರದ ಘನತೆ ಹೆಚ್ಚಿಸಿದ್ದಾರೆ ಎಂದು ಟಿಎಂಎಸ್ ಪಿಯು ಕಾಲೇಜು ಪ್ರಾಂಶುಪಾಲರಾದ ಚೇತನ್ ಕುಮಾರ್ ತಿಳಿಸಿದರು.
ರೋಟ್ರಿ ರೋಟ್ರಿ ಇನ್ನರ್ ವೀಲ್ ಸಂಸ್ಥೆ ಸಹಯೋಗದೊಂದಿಗೆ ಇವತ್ತು ಇಸ್ರೋ ಇಂದ ಏನು ಸ್ಪೇಸ್ ವೀಕ್ ಮಾಡಬೇಕು ಅಂತ ಇತ್ತು, ಅದನ್ನ ಇವತ್ತು ನಮ್ಮ ಟಿ ಎಂ ಎಸ್ ಕ್ಯಾಂಪಸ್ಸಲ್ಲಿ ಮಾಡ್ತಾ ಇದ್ವಿ. ಇದಕ್ಕೆ ಬೇರೆ ಬೇರೆ ಶಾಲೆಯಿಂದ ಕೆಲವು ಸ್ಪರ್ಧೆಗಳಿಗೆ ಭಾಗವಹಿಸಲಿಕ್ಕೆ ಬೇರೆ ಬೇರೆ ವಿಚಾರಗಳಿಗೆ, ಬೇರೆ ಬೇರೆ ಸ್ಪರ್ಧೆಗಳಿಗೆ ಎಲ್ಲ ಮಕ್ಕಳು ಕೂಡ ಬಂದಿದ್ದಾರೆ. ಇಸ್ರೋ ಇಂದ ಬಂದಂಥ ವಿಜ್ಞಾನಿಗಳ ತಂಡ ಈಗಾಗಲೇ ಎಲ್ಲ ಮಕ್ಕಳಿಗೆ ಇಸ್ರೋ ಬಗ್ಗೆ, ಬಾಹ್ಯಾಕಾಶದ ಬಗ್ಗೆ ಪೂರ್ಣ ಆದಂಥ ಇನ್ಫಾರ್ಮೇಶನ್ನ ಕೊಡ್ತಾ ಇದ್ದಾರೆ. ಮತ್ತೆ ಇದ್ರ ಮುಖಾಂತರ ಆ ಮಕ್ಕಳಲ್ಲೂ ಕೂಡ ಒಂದು ಪ್ರೇರೇಪಣೆ ಮೂಡಿ ಅವರಿಗೆ ನಾನು ಕೂಡ ಮುಂದೊಂದಿನ ಇಸ್ರೋದಲ್ಲಿ ವಿಜ್ಞಾನಿ ಆಗಬೇಕು ಅಥವಾ ನಾನು ಚಂದ್ರಗ್ರಹಕ್ಕೆ ಹೋಗಬೇಕು, ಮಂಗಳ ಗ್ರಹಕ್ಕೆ ಹೋಗಬೇಕು, ಈ ರೀತಿಯಾದಂಥ ವಿಚಾರಗಳು ಅವ್ರ ಮನಸ್ಸಲ್ಲಿ ಮೂಡಿ ಆ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಮುಂದಿನ ಪೀಳಿಗೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಸೊ ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ.
ಟಿ ಎಂ ಎಸ್ ತಕ್ಷ ಅಕಾಡೆಮಿ, ರೋಟರಿ ಸಂಸ್ಥೆ ಮತ್ತು ಇನ್ನರ್ವಿಲ್ ಸಂಸ್ಥೆ ಸಹಯೋಗ ಸಹಯೋ- ಸಹಯೋಗದೊಂದಿಗೆ you are Rao space station ISRO ಅವರ ವತಿಯಿಂದ ಮಕ್ಕಳಿಗೆ ವರ್ಲ್ಡ್ ಸ್ಪೇಸ್ ವೀಕ್ ಅನ್ನ ಆರ್ಗನೈಸ್ ಮಾಡಿದ್ದೇವೆ. ವರ್ಲ್ಡ್ ಸ್ಪೇಸ್ ವೀಕ್ ಅನ್ನ ಆ, ಯು- ಈ ವೀಕ್ ಯಾಕೆ ಆರ್ಗನೈಸ್ ಮಾಡಿದೀವಿ ಅಂದ್ರೆ, Sputnik one first rocket launched by Russia ಈ ವೀಕಲ್ಲಿ ಆಗಿತ್ತು ಐವತ್ತು ಅರವತ್ತು ವರ್ಷದ ಹಿಂದೆ. ಅದರ ನಮ್ ನೆನಪಿಗೋಸ್ಕರ ಈಗ ಈ ವರ್ಷ ನಮ್ಮ ಚಿಕ್ಕಮಗಳೂರಲ್ಲಿ ಇಸ್ರೋದಿಂದ ಬಂದು ಹದಿನೈದು ಸೈಂಟಿಸ್ಟ್ ಬಂದಿದ್ದಾರೆ. ಅವರು ಮಕ್ಕಳಿಗೆ ಎಲ್ಲ ರೀತಿಯ ಮಾಡಲ್ಸ್ಗಳನ್ನ ಇಲ್ಲಿ ಇಟ್ಟಿದ್ದಾರೆ, ಚಾರ್ಟ್ಗಳನ್ನ ಇಟ್ಟಿದ್ದಾರೆ.
ಇಸ್ರೋ ಅವರು ಒಂದು ಎಕ್ಸಿಬಿಷನ್ ಮತ್ತು ಮಕ್ಕಳಿಗೆ ಕಾಂಪಿಟೇಷನ್, ಸೈನ್ಸ್ ಎಕ್ಸಿಬಿಷನ್ ಆ್ಯಂಡ್ ಕಾಂಪಿಟೇಷನ್ನ ಹಮ್ಮಿಕೊಂಡಿದ್ದಾರೆ. ಬೇರೆ ಬೇರೆ ಸ್ಕೂಲಿಂದ ಬಂದು ಕಾಂಪೀಟ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆ ಪ್ರೋಗ್ರಾಮು. ಸೈನ್ಸ್ ಅಂದರೆ ಮಕ್ಕಳು ಭಯ ಪಡೋವಂಥ ಮಕ್ಕಳಿಗೆ ಇದೊಂದು ಒಳ್ಳೆ ಪ್ರೋಗ್ರಾಮು. ಸೊ ಈ ಥರದ್ದು ಪ್ರೋಗ್ರಾಮ್ನ ತುಂಬ ಇನ್ನೂ ಜಾಸ್ತಿ ಮಾಡಬೇಕು. ಹಾಗಾಗಿ ಸೈ ಮಕ್ಕಳಿಗೆ ಒಂದು ಆ, ಈ ಎಕ್ಸ್ ಸೈಂಟಿಸ್ಟ್ ಅನ್ನೋದು ಒಂದು ಭಯ ಹೋಗಿ ಅದರಲ್ಲೂ ಇನ್ವಾಲ್ವ್ ಆಗೋವಂಥದ್ದೊಂದು ಆಪರ್ಚುನಿಟೀಸು. ಸೊ ಹಾಗಾಗಿ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇಸ್ರೋದವರು. Thank you so much.
ಈ ದಿನ ನಮ್ಮ ಪಿ ಎಂ ಎಸ್ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ನ ಇಸ್ರೋ ಅವ್ರ ಕಡೆಯಿಂದ ಆಯೋಜನೆ ಮಾಡಿದ್ದಾರೆ. ಮಕ್ಕಳಿಗೆ ಅತಿ ಹೆಚ್ಚಿನ ವಿಚಾರನ, ವಿಜ್ಞಾನದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದಾಗಿದೆ.
ಇದೇ ವೇಳೆ ವಿವಿಧ ಶಾಲೆಗಳಿಂದ ಆಗಮಿಸಿದ್ದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಸಪ್ರಶ್ನೆ, ಆಶುಭಾಷಣ, ಚಿತ್ರಕಲೆ ಹಾಗೂ ಜ್ಞಾಪಕ ಶಕ್ತಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರಾದ ತಿಮ್ಮರಾಜು, ರೋಟರಿ ಅಧ್ಯಕ್ಷ ಲಿಖಿತ್, ಟಿಎಂಎಸ್ ಕಾರ್ಯದರ್ಶಿ ಶುಭದ, ಪ್ರಾಂಶುಪಾಲ ಇಂದ್ರೇಶ್, ಮುಖ್ಯೋಪಾಧ್ಯಾಯರಾದ ನಟರಾಜ್, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.